ವೀಕ್ಷಕರೇ ನಮಸ್ಕಾರ, ಕಲಾಕಿರಣ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಆಶಾ ಅಂಕಿತ ಕಶ್ಯಪ್. ಇವತ್ತು ನಾಗರಪಂಚಮಿ ಹಬ್ಬದ ಸಂಪ್ರದಾಯದ ಹಾಡನ್ನು ಹಾಡ್ತಾ ಇದ್ದೀನಿ. ಈ ಕಥೆಯ ಸಾರಾಂಶ ಏನಂದರೆ, ಅಕಮಂಚಿ ಎಂಬಂತಹ ಒಬ್ಬ ಯುವತಿ ಗರುಡ ಪಂಚಮಿಯನ್ನು ಮಾಡಲಿಕ್ಕೆ ಅಂತ ಹೇಳಿ ಸಿದ್ಧತೆ ಮಾಡ್ಕೊಳ್ತಾ ಇರ್ತಾಳೆ. ಅದಕ್ಕೆ ಬೇಕಾದಂತಹ ಫಲಪುಷ್ಪಗಳನ್ನು ಸಂಗ್ರಹ ಮಾಡಲಿಕ್ಕೆ ಅಂತ ಅಣ್ಣನಿಗೆ ಹೇಳಿದಾಗ ಆತ ಹಾಗೆ ಆಗೈತೆ ಕಾಡಿಗೆ ಹೋಗ್ತಾನೆ. ಹೋದಾಗ ಅಲ್ಲಿ ಆತನಿಗೆ ನಾಗರ ಹಾವು ಕಚ್ಚಿ ವಿಷ ತಲೆಗೇರಿಸಿಕೊಂಡು ಮಲಗಿದ್ದಾಗ ಈಕೆ ಭಗವಂತನನ್ನು ಪ್ರಾರ್ಥನೆ ಮಾಡಿ ಅಣ್ಣನನ್ನು ಉಳಿಸ್ಕೊಳ್ತಾಳೆ. ಇದಿಷ್ಟು ಸಾರಾಂಶ. ಅಂದರೆ ನಾವು ಭಗವಂತನನ್ನು ನಂಬಿ ಯಾವ ಕೆಲಸವನ್ನು ಕೂಡ ಮಾಡಿದರೆ ಏನು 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 ಬೇಕಾದರೂ ಮಾಡೋಕ್ಕೆ ಸಾಧ್ಯ ಅನ್ನೋದನ್ನು ಈ ಕತೆ ಹೇಳ್ತಾ ಇದೆ. ಜೊತೆಗೆ ಕೇವಲ ನಾಗರ ಪಂಚಮಿ ಮಾಡೋದಲ್ಲ, ಗರುಡ ನಾಗರ ಇಬ್ಬರೂ ಸಹ ಸಹೋದರರು. ಮೊದಲಿಗೆ ಎಷ್ಟೇ ದ್ವೇಷ ಇದ್ದರೂ ಆಮೇಲೆ ಪರಸ್ಪರ ಸವತಿಯ ಅಕ್ಕ ತಂಗಿಯರ ಮಕ್ಕಳು ಮತ್ತೆ ಇವೆಲ್ಲರೂ ಕೂಡಿಕೊಂಡು ಚೆನ್ನಾಗಿರಬೇಕು ಅಂತಕ್ಕಂತಹ ಒಂದು ಸಂಕಲ್ಪವನ್ನು ಮಾಡಿ ಚೆನ್ನಾಗಿರುವಾಗ ನಾವು ನಾಗರ ಹಾಗೂ ಗರುಡ ಇಬ್ಬರನ್ನೂ ಸಹ ನಾವು ಸ್ಮರಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ ಅಂತ ಅನ್ನೋದನ್ನು ಕೂಡ ಈ ಹಾಡು ಒಳಗೊಂಡಿದೆ. ಈಗ ನಾವು ಈ ಸಂಪ್ರದಾಯದ ಹಾಡನ್ನು ಕೇಳೋಣ. ನಮ್ಮ ಮುತ್ತಜ್ಜಿಯಿಂದ ಅಜ್ಜಿಗೆ, ಅಜ್ಜಿಯಿಂದ ನಮ್ಮವರೆಗೂ ಕೂಡ ಇದು ಬಂದಿದೆ. ಅನೇಕ ಮನೆಗಳಲ್ಲಿ ನಮ್ಮ ಅಜ್ಜಿಯ ವಯಸ್ಸಿನವರು ಎಲ್ಲಿ ಯಾವಾಗೆಲ್ಲ ಇದ್ರೋ ನಮ್ಮ ಅಜ್ಜಿಯ ಗೆಳತಿಯರು ಎಲ್ಲರೂ ಕೂಡ ಹಾಡ್ತಾ ಇದ್ದಂತಹ ಹಾಡಿದು. ಹೀಗಾಗಿ ಅನೇಕರ ಬಾಯಲ್ಲಿ ಈ ಹಾಡನ್ನು ನಾವು ಕೇಳಬಹುದಾಗಿದೆ. ವಾಸುಕಿ ರೂಪನ ವೈಯಾರದಿಂದ ಸುವಾಸಿನಿಯರು ಅರಿತು ಪೂಜೆಯ ಮಾಡುವ ಆ ಶುಭಾಚರಿತೆಯ ಕಥೆಯ ನಾ ಪೇಳುವೆ ಈಶಕುಮಾರನೇ ಪಾಲಿಪುದು ಮತಿಯ, ಈಶಕುಮಾರನೇ ಪಾಲಿಪುದು ಮತಿಯ. ಬಡ ಬ್ರಾಹ್ಮಣನ ಮಗಳು ಅಕಮಿಂಚಿ ಎಂಬೋಳು ಗರುಡ ಪಂಚಮಿ ವ್ರತವು ತನಗಿನುತಲೀ ತರಿಸಿಕೊಡಬೇಕಾದ ಫಲಪುಷ್ಪ ಹ್ಯಾಂಗೆನುತ ಒಡ ಹುಟ್ಟಿದಣ್ಣಗೆ ಅರುಹಿದಾಳು, ಒಡ ಹುಟ್ಟಿದಣ್ಣಗೆ ಅರುಹಿದಾಳು. ಅಂದ ಮಾತನು ಕೇಳಿ ಚಂದ್ರಶೇಖರ ತಾನು ಚೆಂದುಳ್ಳ ಕುಸುಮಗಳ ಕೊಯ್ಯುತ್ತಿರಲು ಒಂದು ಕ್ಯಾದಿಗೆಯೊಳಗೆ ಹೊಂದಿದ್ದ ಶೇಷತ ಬಂದು ಸೋಂಕಿದನವನ ಉದರ ಸ್ಥಳವನು, ಬಂದು ಸೋಂಕಿದನವನ ಉದರ ಸ್ಥಳವನು.
ವಿಷವು ತಲೆಗೇರಿ ಪರವಶನಾಗಿ ಮಲಗಿರಲು, ವಿಷವು ತಲೆಗೇರಿ ಪರವಶನಾಗಿ ಮಲಗಿರಲು, ಕುಸುಮಲೋಚನೆಗೆ ಬಂದರು ಹಿದರು ಬೇಗ. ಪಶುಪತಿಯೇ ಅಣ್ಣನ ಪಾಲಿಸಬೇಕು, ನಾಗರ ಪೂಜಿಸುವೆನೆಂದರ್ತಿಯಲಿ ತೆರಳಿದಾಳು. ಪಶುಪತಿಯೇ ಅಣ್ಣನ ಪಾಲಿಸಬೇಕು, ನಾಗರ ಪೂಜಿಸುವೆನೆಂದರ್ತಿಯಲಿ ತೆರಳಿದಾಳು. ನೆನೆ ಅಕ್ಕಿ ನೆನೆಗಡಲೆ ಗೊನೆಯ ಬಾಳೆ ಹಣ್ಣು, ಚಿಗುಳಿ ತಂಬಿಟ್ಟು ತೆಂಗಿನ ಕಾಯಿಯು, ಅರಳು ಹುರಿಗಡಲೆ ಹುಣಿಸೆ ಕಾಯಿ ಮೊದಲಾದ ಫಲಗಳನೆ ತಕ್ಕೊಂಡು ತೆರಳಿದಾಳು. ತಾ ಗರಳನ ಪೂಜೆಗೆ ತೆರಳಿದಾಳು, ಗರಳನ ಪೂಜೆಗೆ ತೆರಳಿದಾಳು. ಹಳ್ಳದಲ್ಲಿ ಮಿಂದು ಮಡಿಯುಟ್ಟು ಬಂದಳಾನುಜೆ, ಹಳ್ಳದಲ್ಲಿ ಮಿಂದು ಮಡಿಯುಟ್ಟು ಬಂದಳಾನುಜೆ, ಚೆಂದದಿ ಅರ್ಘ್ಯಪಾದ್ಯವನೆ ಮಾಡಿ ಭಕ್ತಿಯಿಂದಲಿ ಛತ್ರ ಚಾಮರವನೆತ್ತಿ, ಭಕ್ತಿಯಿಂದಲಿ ಛತ್ರ ಚಾಮರವನೆತ್ತಿ ನಿಂತು ಪೂಜಿಸಿದಳು ತಾ ಕಾಳಿಂಗನ, ನಿಂದು ಪೂಜಿಸಿದಳು ತಾ ಕಾಳಿಂಗನ. ಹಳದಿಯ ವಸ್ತ್ರಗಳು ಬಿಳಿಯ ಜನಿವಾರಗಳು, ಥಳಥಳನೆ ಹೊಳೆಯುವ ಮುತ್ತಿನ ತೊಡುಗೆ. ಹಳದಿಯ ವಸ್ತ್ರಗಳು ಬಿಳಿಯ ಜನಿವಾರಗಳು, ಥಳಥಳನೆ ಹೊಳೆಯುವ ಮುತ್ತಿನ ತೊಡುಗೆ. ನಳನಳಿಸುವ ಪುಷ್ಪ ಫಲಗಳನ್ನೇ ತಕ್ಕೊಂಡು ಬೆಳಗಿದರು ಧೂಪದೀಪಾರತಿಯನು, ಬೆಳಗಿದರು ಧೂಪದೀಪಾರತಿಯನು. ಹುತ್ತದ ಮೃತ್ತಿಕೆಯ ಅಕ್ಷತೆಯ ತಕ್ಕೊಂಡು, ಹುತ್ತದ ಮೃತ್ತಿಕೆಯ ಅಕ್ಷತೆಯ ತಕ್ಕೊಂಡು ಅಣ್ಣನ ಬೆನ್ನು ತೊಳೆದಳಾಗ, ಅಣ್ಣನ ಬೆನ್ನು ತೊಳೆದಳಾಗ.
ಎಷ್ಟೊತ್ತು ಮಲಗಿದೇನೆಂದು ಮೈ ಮುರಿದು ಎಚ್ಚರದಿ ಕಣ್ತೆರೆದು ಕುಳಿತನಾಗ ಚಂದ್ರಶೇಖರ ಎಚ್ಚೆತ್ತು ಕಣ್ತೆರೆದು ಕುಳಿತನಾಗ. ಎದ್ದ ಅಣ್ಣನು ಭದ್ರತಾನೊಡಗೊಂಡು, ಎದ್ದ ಅಣ್ಣನು ಭದ್ರತಾನೊಡಗೊಂಡು ಶುದ್ಧ ಬುದ್ಧಿಯಿಂದ ಮನೆಗೆ ಬರಲು. ಎದ್ದ ಅಣ್ಣನು ಭದ್ರತಾನೊಡಗೊಂಡು ಶುದ್ಧ ಬುದ್ಧಿಯಿಂದ ಮನೆಗೆ ಬರಲು. ಸುಬ್ಬರಾಯನು ತಾನು ಗಿಡ್ಡ ಬ್ರಾಹ್ಮಣನಾಗಿ, ಸುಬ್ಬರಾಯನು ತಾನು ಗಿಡ್ಡ ಬ್ರಾಹ್ಮಣನಾಗಿ ಅಲ್ಲಿದ್ದ ಅಕಮುಂಚಿ ಮನೆಗೆ ಬಂದ, ಅಲ್ಲಿದ್ದ ಅಕಮುಂಚಿ ಮನೆಗೆ ಬಂದ. ಕಡುಬು ಕಂಠಕ್ಕೆ ಫಲವು ಒಡೆದ ತೆಂಗಿನಕಾಯಿ, ಕಡುಬು ಕಂಠಕ್ಕೆ ಫಲವು ಒಡೆದ ತೆಂಗಿನಕಾಯಿ, ಕಡು ರುಚಿಯಾದ ಶಾಲ್ಯಾನ ಘೃತವು, ಪರಿಪರಿಯ ಭಕ್ಷ್ಯಗಳ ಫಲವ ಸಮರ್ಪಿಸಿ ತನಿಯನೇ ಎರೆದು ವೀಳ್ಯವಾನಿತ್ತಳು, ತನಿಯನೇ ಎರೆದು ವೀಳ್ಯವಾನಿತ್ತಳು. ಹರಿಗೆ ಹಾಸಿಗೆಯಾದೆ ಹರಗೆ ಕುಂಡಲವಾದೆ, ಹರಿಗೆ ಹಾಸಿಗೆಯಾದೆ ಹರಗೆ ಕುಂಡಲವಾದೆ, ಹರಿಯೇ ದ್ರೌಪದಿಯ ಮಾನ ಕಾಯ್ದೆ, ಹರಿಯೇ ದ್ರೌಪದಿಯ ಮಾನ ಕಾಯ್ದೆ. ಒಡ ಹುಟ್ಟಿದವರ ತಾಯಿ ತಂದೆಯರ ವಾಲಿಯ ಭಾಗ್ಯವ ಕಾಳಿಂಗನೇ ಕರುಣಿಸೆನುತಾ. ಮಂಡಲೋದ್ಧಾರಗೆ ಪುಂಡರೀಕಾಕ್ಷಗೆ, ಮಂಡರೋದ್ಧಾರಗೆ ಪುಂಡರೀಕಾಕ್ಷಗೆ, ನಿರುತದಿ ಜಗವ ಜಯಿಸಿದವಗೆ, ತಂಡ ತಂಡದಿ ವೇದ ಘೋಷವಾ ಪೊಗಳುವ ಉದ್ದಂಡ ಮೂರುತಿಗೆ ಜಯವೆಂದಳು, ಉದ್ದಂಡ ಮೂರುತಿಗೆ ಜಯವೆಂದಳು.
ಈ ಕಥೆಯ ಹೇಳ್ದವಗೆ, ಈ ಕಥೆಯ ಕೇಳ್ದವಗೆ, ಈ ಕಥೆಯ ಹೇಳ್ದವಗೆ, ಈ ಕಥೆಯ ಕೇಳ್ದವಗೆ, ಒಡ ಹುಟ್ಟಿದವರ ಬಾಲೆಯ ಭಾಗ್ಯವ ಮತಿಯನೆಂದೆಂದಿಗೂ ಕಾಳಿಂಗ ಕರುಣಿಸುವನು. ಮತಿಯನೆಂದೆಂದಿಗೂ ಕಾಳಿಂಗ ಕರುಣಿಸುವನು. ಜಯ ಮಂಗಳ ನಿತ್ಯ ಶುಭ ಮಂಗಳ, ಜಯ ಮಂಗಳ ನಿತ್ಯ ಶುಭ ಮಂಗಳ, ಜಯ ಮಂಗಳ ನಿತ್ಯ ಶುಭ ಮಂಗಳ. ಶ್ರೀಕೃಷ್ಣಾರ್ಪಣಮಸ್ತು.